ನಗರದಲ್ಲಿ ಹೆಸರುವಾಸಿಯಾಗಿರುವ ಗ್ರ್ಯಾಂಡ್ ಮಹಾರಾಜ ಹೋಟೆಲ್ನಲ್ಲಿ ನೂತನ ಶಾಖೆ ನಗರದ ತಾಲೂಕು ಕಚೇರಿ ಸಮೀಪ ಆರಂಭಗೊಂಡಿದ್ದು, ತೊಟ್ಟಿ ಮನೆ ವಾತಾವರಣದಲ್ಲಿ ರುಚಿ ರುಚಿಯಾದ ವೆಜ್ ಅಂಡ್ ನಾನ್ ವೆಜ್ ಸವಿಯಲು ಜನತೆಗೆ ಸಿದ್ಧವಾಗಿದೆ.
ನಗರದ ಪ್ರತಿಷ್ಠಿತ ಹೋಟೆಲ್ ಗ್ರ್ಯಾಂಡ್ ಮಹಾರಾಜ ಇದೀಗ ನ್ಯೂ ಗ್ರ್ಯಾಂಡ್ ಮಹಾರಾಜ ಹೋಟೆಲ್ ಆಗಿ ಹೊಸ ರೂಪ ಪಡೆದುಕೊಂಡಿದೆ. ಇಂದು ಬಸವನಹಳ್ಳಿ ಶಾಲೆ ಎದುರು ನೂತನ ಶಾಖೆ ಆರಂಭವಾಯಿತು. ಚಿಕ್ಕಮಗಳೂರು ಹೋಟೆಲ್ ಉದ್ಯಮಕ್ಕೆ ಹೊಸ ಸೇರ್ಪಡೆಯಾಗಿರುವ ನ್ಯೂ ಗ್ರ್ಯಾಂಡ್ ಮಹಾರಾಜ ತೊಟ್ಟಿ ಮನೆ ವಾತಾವರಣ ಹೊಂದಿರುವ ಹೋಟೆಲ್ ಆಗಿದ್ದು, ಗ್ರಾಮೀಣ ಸೊಗಡಿನ ವಿಭಿನ್ನ ಶೈಲಿಯ ಆಹಾರ ಸಿಗಲಿದೆ. ಮಟನ್ ಬಿರಿಯಾನಿಗೆ ಫೇಮಸ್ ಆಗಿರುವ ಗ್ರ್ಯಾಂಡ್ ಮಹಾರಾಜ ಇನ್ನು ಮುಂದೆ ನಾಟಿ ಶೈಲಿಯಲ್ಲಿಯೂ ಊಟ ಸಿಗಲಿದೆ. 15 ವರ್ಷಗಳಿಂದ ಸೇವೆ ನೀಡುತ್ತಿರುವ ಹೋಟೆಲ್ ಕುಟುಂಬ ಸಹಿತ ಹೋಗಿ ನಾನ್ ವೆಜ್ ಸವಿಯಬಹುದು. ಜೊತೆಗೆ ಶುಚಿ ಮತ್ತು ರುಚಿಗೆ ಪ್ರಾಮುಖ್ಯತೆ ನೀಡಲಾಗುವುದು ಎಂದು ಮಾಲೀಕರಾದ ಮಹೇಶ್ ಶಿವು ತಿಳಿಸಿದರು.
ದೇಶ, ಬೇರೆ ರಾಜ್ಯ, ಬೇರೆ ಊರುಗಳಲ್ಲಿ, ಬೇರೆ ಡಿಸ್ಟಿಕಲ್ಲಿ ಇದ್ದಂಗೆ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಯಾವುದೇ ಮೋಸ ಯಾವುದೂ ಇಲ್ಲ. ಲೋಕಲಿಗೊಂದು ಇಲ್ಲ, ಟೂರಿಸ್ಟಿಗೆ ಒಂದಿಲ್ಲ, ಎಲ್ಲರಿಗೂ ಒಂದೇ ರೇಟು, ಒಂದೇ ಪ್ರೀತಿ ಒಂದು. ಹಾಗಾಗ್ಬಿಟ್ಟು ನಮ್ಮ ಚಿಕ್ಕಮಗಳೂರು ಜನ, ಚಿಕ್ಕಮಗಳೂರು ಇವತ್ತು ಕರ್ನಾಟಕ ಕಾಶ್ಮೀರ ಆಗಿದೆ. ಆ ಒಂದು ಜನತೆಗೆ ನಮ್ಮ ಚಿಕ್ಕಮಗಳೂರಿನಲ್ಲಿ ಉತ್ತಮ ವ್ಯವಸ್ಥಿತ ಒಂದು ಹೋಟೆಲನ್ನು ಕೊಡಬೇಕು ಅಂತ ನಮ್ಮ ಸಂಸ್ಥೆಯ ಒಂದು ಉದ್ದೇಶವಾಗಿತ್ತು. ಹಾಗಾಗಿ ನಮ್ಮ ಕನಸಿನ ಸಂಸ್ಥೆನೂ ಹೌದು. ಹಾಗೆ ಜನಗೆ ಬಂದವರಿಗೆ ಶುಚಿ ಹಾಗೂ ರುಚಿ ನಮ್ಮ ಮೊದಲನೇ ಆದ್ಯತೆ. ರೇಟನ್ನು ನಾರ್ಮಲ್ಲಾಗಿ ಎಲ್ಲದನ್ನು ಅವ್ರ ತಕ್ಕಂತೆಯೇ, ಬಡವರಾಗಲಿ, ಶ್ರೀಮಂತರಾಗಲಿ, ಮಧ್ಯಮ ವರ್ಗದಾಗಲಿ, ಅವ್ರಿಗೆ ತಕ್ಕಂತೆಯೇ ನಾವು ದರಗಳಲ್ಲೂ ಅಷ್ಟೇ ಮೀಡಿಯಮ್ಮೇ ಇಟ್ಟಿದ್ದೀವಿ. ದಯವಿಟ್ಟು ಬಂದು ನಮ್ಮ ಹೋಟೆಲ್ಗೆ ಬಂದು ಫಸ್ಟು ನಮ್ಮ ಶುಚಿ ರುಚಿ ನೋಡಿ ದಯವಿಟ್ಟು ಜನಗಳು, ಸಾರ್ವಜನಿಕರು ನಮಗೆ ಸಹಕರಿಸಬೇಕು. ಇವತ್ತಿದ್ದಂಗೆ ಒಂದು ಸಣ್ಣ ಹೋಟ್ಲಿಂದ ಇವತ್ತೊಂದು ಇನ್ನೊಂದು ದೊಡ್ಡ ಸಣ್ಣ, ಅದ್ರ ಬಗ್ಗೆ ಒಂಚೂರು ದೊಡ್ಡ ಮಟ್ಟದ ಹೋಟ್ಲಿಗೆ ಬಂದೀನಿ. ಹೋಟೆಲ್ ಸಾಗರ, ಹೋಟೆಲ್ ಉದ್ಯಮ ಅದು ಮಹಾಸಾಗರ. ಇದರಲ್ಲಿ ನಾನೊಂದು ಸಾಸಿವೆ ಕಾಳು ಮಾಡಿಲ್ಲ. ದೊಡ್ಡ ಮಹಾ ಅತಿರಥ ಮಹಾರಥರೆಲ್ಲ ಇದ್ದಾರೆ. ಇದರಲ್ಲಿ ನಾನೊಂದು ಸಾಸಿವೆ ಕಾಳಲ್ಲ. ಮುಂದಿನ ದಿನಗಳಲ್ಲಿ ಜನಕ್ಕೆ ನನ್ನ ದುಡ್ಡು ದುಡಿಯೋದು ಅನ್ನೋದು ಬೆಸ್ಟು. ಚಿಕ್ಕಮಗಳೂರು ಜನತೆಗಲೇ ಚಿಕ್ಕಮಗಳೂರಿಗೆ ಬಂದು ನಮ್ಮ ಜನತೆಗಾಗಲಿ, ಚಿಕ್ಕಮಗಳೂರು ಜನತೆಗಾಗಲಿ ಇಲ್ಲಿಗೆ ಬಂದು ಒಂದು ದುಡ್ಡು ಕೊಟ್ಟರು ಅವ್ರಿಗೆ ಸಮಾಧಾನ ಆಗಬೇಕು. ಅಪ್ಪ, ನಾವು ದುಡ್ಡು ಕೊಟ್ಟಿದ್ದೀವಿ, ಈ ಹೋಟ್ಲಿಗೆ ಹೋಗಿ ತಿಂದ್ವಿ, ಏನು ಜಾಸ್ತಿನೂ ಇಲ್ಲ, ಕಮ್ಮಿನೂ ಇಲ್ಲ. ಆ ಹೋಟ್ಲಿಗೆ ಹೋದ್ರೆ ನನ್ನ ದುಡ್ಡಿಗೆ ತಕ್ಕಂತೆ ಕರೆಕ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ದಯವಿಟ್ಟು ಆ ಥರ ನಮ್ಮ ಜನತೆಗಳು ಇವತ್ತು ನನ್ನ ಚಿಕ್ಕಮಗಳೂರು ಜನ, ನಾನು ಯಾವುದೋ ಫೀಲ್ಡಲ್ಲಿದ್ದೆ, ನಾನು ಹೋಟೆಲ್ ಫೀಲ್ಡಿಗೆ ಬಂದು ನನಗೆ ಈ ಮಟ್ಟಿಗೆ ಬೆಳೆಸಿದ್ದಾರೆ. ಇದಕ್ಕೆಲ್ಲ ನಮ್ಮ ಚಿಕ್ಕಮಗಳೂರು ಜನನೇ ಕಾರಣ. ವೆರೈಟಿ ಸರ್, ನನ್ನ ನಮ್ಮ ಫಸ್ಟು ನನ್ನ ಹೋಟೆಲಲ್ಲಿ mutton biryani first, mutton biryani, chicken kebab, lollipop, mutton sukka ನನ್ನ ಫಸ್ಟು ಬಿರಿಯಾನಿ ಹೋಟ್ಲು. ಈಗ ನನ್ನ ಹೊಸ ಹೋಟೆಲ್ಗಳಲ್ಲಿ ಇದರಲ್ಲಿ ನಾಟಿ ಊಟ, ನಾಟಿ ಮಟನ್ ಊಟ, ನಾಟಿ ಚಿಕನ್ ಊಟ, ನಾಟಿ ಕೋಳಿ ಊಟ ಹಾಗೂ ನನ್ನ ಹೋಟೆಲಲ್ಲಿ ಫಿಶ್ ಇರಲಿಲ್ಲ. ಈ ಸತಿ ವೈವಿಧ್ಯಮಯ ಫಿಶ್ಗಳನ್ನು ನಾನು ಜನರಿಗೆ ಸಮರ್ಪಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಜನರಿಗೆ ಸಿಗುವ ದರದಲ್ಲಿ, ಯಾರಿಗೂ ಜಾಸ್ತಿ ಉತ್ತಮವಾದ ಪರಿಸರದಲ್ಲಿ ಕಮ್ಮಿಯಾದ ಬೆಲೆಯಲ್ಲಿ ಜನ ತಿಂದು ಸಂತೋಷವಾಗಿ ಹೋಗಬೇಕು ಅನ್ನೋದು ನಮ್ಮ ಈ ಸಂಸ್ಥೆಯ ಉದ್ದೇಶ ಅಣ್ಣ. ಜೈ ಹಿಂದ್, ಜೈ ಶ್ರೀರಾಮ್.
ಇವತ್ತಿಗೆ ನಮ್ಮ ಸಂಸ್ಥೆ ಶುರುವಾಗಿ 14ರಿಂದ 15 ವರ್ಷ ಆಗ್ತಾ ಬಂತು. ದುಡ್ಡು ಮಾಡಬೇಕು ಅಂತಿದ್ರೆ ಇಷ್ಟೊತ್ತಿಗೆ ಮಾಡ್ಬೋದು. ಮೇಯ್ನ್ ಏನು ಅಂತಂದರೆ, ನಮ್ಮ ಕಾನ್ಸೆಪ್ಟು ಜನಗಳಿಗೆ ಒಂದು ಸರ್ವಿಸ್ ಕೊಡಬೇಕು ಅಂತ ಒಂದು ಮೈಂಡಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಒಂದು ಮಧ್ಯಮ ವರ್ಗದವರು ಕೂಡ ಒಂದು ತುಂಬ ಲಕ್ಸುರಿಯಾಗಿ ಬಂದು ಊಟ ಮಾಡಲಿ, ಕಮ್ಮಿ ದರದಲ್ಲಿ ಸಿಗಲಿ ಅಂತ ಮೇಯ್ನ್ ನಮ್ಮದು ಕಾನ್ಸೆಪ್ಟನ್ನು ಇಟ್ಕೊಬಿಟ್ಟು ನಮ್ಮ ಈ ಗ್ರ್ಯಾಂಡ್ ಮಹಾರಾಜ ಫ್ಯಾಮಿಲಿ ರೆಸ್ಟೋರೆಂಟ್ನ ಮಾಡಿದ್ದೀವಿ. Then ಎರಡನೇದು ಏನು ಒಂದು ಕಾನ್ಸೆಪ್ಟ್ ಬಂದರೆ, ಓಲ್ಡ್ is gold ಅನ್ನೋದು ಯಾವತ್ತಿದ್ರೂ ಅದು ಬಂದೇ ಬರುತ್ತೆ. ನಮ್ಮದು ಹಳ್ಳಿ ಮನೆ, ತೊಟ್ಟಿ ಮನೆ ಕಾನ್ಸೆಪ್ಟ್ ಇದೆ. ಸೊ ಹಂಗಾಗಿ ಎಲ್ಲರೂ ಬಂದು ಅವರೊಂದು ಹಿಂದಿನ ಈಗ ನಮ್ಮ ನಮ್ಮ ಈಗ 80s 90s kids ಅವ್ರಿಗೆ ಅಷ್ಟಿಲ್ಲ. ಹಿಂದಿನವರೆಲ್ಲ ಬಂದಾಗ ಅವ್ರ ಮನೆ ವಾತಾವರಣನ ಒಂದು ನೆನಪನ್ನ ಮೆಲುಕಾಕೋಕ್ಕೆ ಒಂದು ಈ ವಾತಾವರಣ ಸೃಷ್ಟಿಯಾಗಿದೆ. ಆಮೇಲೆ ಫ್ಯಾಮಿಲಿ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು. ನನಗೆ ಗೊತ್ತಿರೋಂಗೆ ಚಿಕ್ಕಮಗಳೂರು ಸಿಟಿಯಲ್ಲಿ ಎಲ್ಲರೂ ಬಂದು, ಫ್ಯಾಮಿಲಿ, ಫ್ರೆಂಡ್ಸು ಬಂದು ಮಾಡೋ ಅಂಥ ಒಂದು ಒಳ್ಳೆ ಜಾಗನ ನಾವು ಜನತೆಗೆ ಕೊಟ್ಟಿದ್ದೀವಿ. ಅವ್ರ ಜನತೆನೇ ಖುಷಿನೇ ನಮ್ಮ ಖುಷಿ. ಅವ್ರು ಬಂದು ಊಟ ಮಾಡ್ಕೊಂಡು ಟೇಸ್ಟು ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಅದೇ ದೊಡ್ಡ ನಮಗೆ ಆಶೀರ್ವಾದ ಆಗಿರುತ್ತೆ. ಎಲ್ಲರೂ ಬಂದು.